Shri ಗುರುಭ್ಯೋ ನಮಃ. ಇವತ್ತು ಈಶ ನಿನ್ನ ಚರಣ ಭಜನೆ ಕೃತಿಯ 9 ಮತ್ತು 10ನೇ ನುಡಿನ ನಾವು ತಿಳ್ಕೊಳ್ಳೋಣ. ಮದನನಯ್ಯ
ಮನನಯ್ಯ
ನಿನ್ನ
ನಿನ್ನ
ಮಹಿಮೆ
ಮಹಿಮೆ
ವದನದಲ್ಲಿ
ವದನದಲ್ಲಿ
ಇರುವಂತೆ
ಇರುವಂತೆ
ಹೃದಯದಲ್ಲಿ
ಹೃದಯದಲ್ಲಿ
ಸದನ
ತರಣ
ಮಾಡು
ಮಾದು
ಮುದದಿ
ಮುದದಿ
ಶ್ರೀಧರ.
ಶ್ರೀಧರ.
ಹುಸಿಯನಾಡಿ
ಹುಸಿನನಾದಿ
ಹೊಟ್ಟೆ
ಹೊಟ್ಟೆ
ಹೊರೆವ
ಹೊರೆವ
ವಿಷಯದಲ್ಲಿ
ವಿಷಯನಲ್ಲಿ
ರಸಿಕನೆಂದು
ಹಸಿಸನೆನ್ನು
ಹುಸಿಗೆ
ತುಸಿಗೆ
ನೀನು
ನೀನು
ಹಾಕದಿರು
ಆಗೋದಿರು
ಹೃಷಿಕೇಶನೇ.
ಶ್ರೀಕೇಶನೇ.
ಓಕೆ, ರಾಗ ಹೇಗೆ ಬರುತ್ತೆ ಅಂದ್ರೆ, ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಇರುವಂತೆ ಹೃದಯದಲ್ಲಿ ಸದನ ಮಾಡು ಮುದದಿ ಶ್ರೀಧರ, ಹುಸಿಯ ನಾಡಿ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನೆಂದು ಹುಸಿಗೆ ನೀನು ಹಾಕದಿರು ಹೃಷಿಕೇಶನೇ. ಸೊ ಇದರಲ್ಲಿ ಮದನ ನಯ್ಯ, ಮದನ ಅಂದ್ರೆ ಕಾಮ, ಮನ್ಮಥ. ಓಕೆ, ನಿನ್ನೆ ಕೂಡ ನಾವು ಇದನ್ನ ನೋಡಿದ್ವಿ. ಕಾಮ ಜನಕ, ಕಾಮ ಅಂದ್ರೆ ಡಿಸೈರ್ ಕೂಡ, ಕಾಮ ಅಂದ್ರೆ ಮನ್ಮಥ ಕೂಡ. ಸೊ ಕಾಮನ ಜನಕ, ಜನಕ ಅಂದ್ರೆ ತಂದೆ ಅಂತ. ಸೊ ರುಕ್ಮಿಣಿ ಮತ್ತೆ ಕೃಷ್ಣರಿಗೆ ಮನ್ಮಥ ಅವತಾರ ಮಾಡಿ ಬರ್ತಾನೆ ಕೃಷ್ಣಾವತಾರದ ಟೈಮಲ್ಲಿ. ಅದಕ್ಕೆ ಕಾಮ ಜನಕ ಅಂತ ಕೃಷ್ಣನಿಗೆ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಮದನ ನಯ್ಯ, ಮದನ ಅಂದ್ರೆ ಮನ್ಮಥ, ಕಾಮ, ಅಯ್ಯ ಅಂದ್ರೆ ತಂದೆ ಅಂತ ಹೇಳಿ. ಮ್ಯೂಟ್ ಮಾಡ್ಕೊಂಡ್ಬಿಡ್ಕಂದ. ಸೊ ತಂದೆ, ಸೊ ಮದನ ನಯ್ಯ, ಮದನ ನಯ್ಯ ಅಂದ್ರೆ ಮದನನ ತಂದೆ. ನೀನೇನು ಮದನನ ಇದರಿಂದ ನಮ್ಗೇನಾಗ್ತಾ ಇದೆ ಇನ್ಫ್ಲೂಯೆನ್ಸ್ ಇಂದ ಅಂದ್ರೆ, ಬೇಡದೇ ಇರುವಂತ ಎಷ್ಟೋ ಆಲೋಚನೆಗಳನ್ನೆಲ್ಲ ನಾವು ಮನಸ್ಸಲ್ಲಿ ತುಂಬಿಸ್ಕೋತಾ ಇದೀವಿ. ಅನ್ವಾಂಟೆಡ್ ಡಿಸೈರ್ಸ್, ಅದು ನಮಗೆ ಗೊತ್ತಿರುತ್ತೆ. Though we know what we are doing is wrong. So ನಮ್ಗೆ ಏನಾಗ್ತಾ ಇದೆ, we are in and under an helpless condition. ನನಗದು ಮಾಡದೇ ಇರಕ್ ಆಗ್ತಾ ಇಲ್ಲ, ಆ ರೀತಿ ಇದ್ದೀನಿ ನಾನು. ಯಾಕೆ? It is all because of the influence of Madana. ಅವನಿಂದ ನನಗೆ ಆ ರೀತಿ ಆಗ್ತಾ ಇದೆ. ಆದ್ರೆ ನೀನು ಮದನಂದೇ ತಂದೆ, you are superior to him.
ಅದಕ್ಕೆ I am taking shelter unto you. ಅದರಿಂದ ನೀನು ನನಗೇನು ಮಾಡಬೇಕು ಅಂದರೆ, instead of giving me all the unwanted desires, and ನನ್ನ ಮೈಂಡ್ ಏನಾಗ್ತಾ ಇದೆ, ಅದ್ರ ಹಿಂದೆನೇ ಓಡ್ತಾ ಇದೆ, ಅದಕ್ಕೆ ನೀನೇನು ಮಾಡು, ಆ್ಯಸ್ ಎನ್ ಆಲ್ಟರ್ನೇಟಿವ್ ನಿನ್ನ ಮಹಿಮೆ ಅಂದರೆ, ಮಹಿಮೆ ಅಂದರೆ ಗ್ಲೋರಿಫಿಕೇಶನ್, ಗ್ಲೋರೀಸ್. ಸೊ ನಿನ್ನ ಗ್ಲೋರಿಫೈ ಮಾಡೋ ಥರ ಮಾಡು. ವದನ ಅಂದರೆ ಬಾಯಿ, ಆಯ್ತಾ, ಮುಖ, ಬಾಯಿ. ವದನದಲ್ಲಿ ಅಂದರೆ ನನ್ನ ಬಾಯಿಂದ ಯಾವಾಗಲೂ ಏನಿರಬೇಕು, instead of speaking all nonsense, ಯಾವ್ಯಾವುದೋ ಮನೆ ಮನೆ ಕತೆ ಮಾತಾಡೋದು, ಇನ್ಯಾರ್ಯಾರ್ದೋ ಸುದ್ದಿಗಳು ಮಾತಾಡೋದು, ಅವ್ರು ಹಾಗಂತೆ ಅವ್ರು ಹೀಗಂತೆ ಅಂತ ಮಾತಾಡೋದು, ಅಥವಾ ಫ್ರೆಂಡ್ಸ್ಗಳ ಬಗ್ಗೆ ಮಾತಾಡ್ತಾ ಇರೋದು, ಅವ್ರು ಆ ಗೇಮ್ ಮಾಡ್ತಾ ಇದ್ದಾರೆ ಈ ಗೇಮ್ ಮಾಡ್ತಾ ಇದ್ದಾರೆ ಅಂತ ಆ ಡಿಸ್ಕಷನಲ್ಲಿ ಟೈಮ್ ವೇಸ್ಟ್ ಮಾಡುವಂಥದ್ದು, ಇದೆಲ್ಲ ಮಾಡೋ ಬದಲು ನಮ್ಮ ಮುಖದಿಂದ ನಮ್ಮ ಬಾಯಿಂದ ಏನು ಬರಬೇಕು ಅಂದರೆ ಭಗವಂತನ ಗ್ಲೋರಿಫಿಕೇಶನ್ ಬರಬೇಕು. ನಾವು ಇಷ್ಟೊಂದೆಲ್ಲ ಕೇಳ್ತಾ ಇದ್ದೀವಿ, ಡೈಲಿ we are listening, ಅವನ ಬಗ್ಗೆನೇ ಕೇಳ್ತಾ ಇರೋದು, ಅವನನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಕೇಳ್ತಾ ಇಲ್ಲ. ಇದನ್ನೆಲ್ಲ ಏನು ಮಾಡಬೇಕು, whenever we get a time, ಇನ್ಯಾರ ಜೊತೆನಾದರೂ ಮಾತಾಡಬೇಕಾಗಿರುವಂಥ ಪ್ರಸಂಗ ಬಂದಾಗ, ಚೆನ್ನಾಗಿದ್ದೀರಾ, ಊಟ ಆಯ್ತಾ, ತಿಂಡಿ ಆಯ್ತಾ, ಊಟ ಮಾಡ್ತೀರಾ ಮನೇಲಿ, ಅಥವಾ ನೀರು ಬೇಕಾ, ಈ ಥರ ಎಲ್ಲ ಹಾಸ್ಪಿಟಾಲಿಟಿ ತೋರಿಸ್ಲೇಬೇಕು, ಇಲ್ಲ ಅಂತಲ್ಲ. ಬಟ್ ಇಷ್ಟೆಲ್ಲ ಪ್ರೈಮರಿ ಹಾಸ್ಪಿಟಾಲಿಟಿಗಳಾದ್ಮೇಲೆ ಇಬ್ರು ಸೈಲೆಂಟಾಗಿ ಕೂತಿರ್ತೀವಲ್ಲ ಮನೇಲಿ, ಇನ್ಸ್ಟೆಡ್ ಆಫ್ ಏನಾದರೂ ಬೇರೆ ಟಾಪಿಕ್ ತೆಗೆಯೋ ಬದಲು ನಾವು ಭಗವಂತನ ಟಾಪಿಕ್ಕನ್ನು ಅವ್ರಿಗೆ ಹೇಳಬೇಕು. ಈ ಥರ ನಾನು ಇದನ್ನ ಕೇಳಿದೆ, ನಾನು ಈ ಕತೆನ ನಿಮಗೂ ಹೇಳ, ಇದನ್ನ ನಾನು ಈ ಕ್ಲಾಸಲ್ಲಿ ಇದನ್ನ ಕೇಳಿದ್ದೀನಿ ಅಂತ ಹೇಳಿ ಭಗವಂತನ ಬಗ್ಗೆ ಮಾತುಕತೆಗಳು ಇರಬೇಕಾದಾಗ ನಮ್ಮ ಬಾಯಲ್ಲಿ ಬರೋ ರೀತಿ ನೀನ್ ನನಗೆ ಬ್ಲೆಸ್ ಮಾಡು, ಆ ರೀತಿ ಆಶೀರ್ವಾದ ಮಾಡು. ಯಾವಾಗ ಆಗತ್ತೆ ಅಂದರೆ we see it as ತ್ರಿಕರಣ ಶುದ್ಧಿ. ತ್ರೀ ಅಂದರೆ ಮೂರು ಅಲ್ವಾ, ಕರಣ ಅಂದರೆ ಇಂದ್ರಿಯಗಳು. ಮೂರು ಇಂದ್ರಿಯಗಳು ನಮ್ಮಲ್ಲಿ ತುಂಬ ಶುದ್ಧವಾಗಿರ್ಬೇಕಂತೆ ಸೆನ್ಸಸ್ಸು. ಯಾವುದು ಅಂದರೆ ಮನಸ್ಸು, ಅಂದರೆ ಮನಸ್ಸಿನಲ್ಲಿ ಏನು ಬಂತು ನಮಗೆ ಆಲೋಚನೆ, ಅದು ನಮ್ಮ ಬಾಯಿಂದ ಬರಬೇಕು. ನಾವು ಏನು ಮೈಂಡಲ್ಲಿ ಥಿಂಕ್ ಮಾಡ್ತಾ ಇರ್ತೀವಿ ಅದೇ ನಮ್ಮ ಬಾಯಿಂದ ಬರಬೇಕು. ಬಾಯಿಂದ ಬಂದಿದ್ದಂತಾನೆ ನಾವು ಕಾರ್ಯರೂಪಕ್ಕೆ ತರಬೇಕು, ಅಂದರೆ ಆ್ಯಕ್ಷನ್ ಮಾಡಬೇಕು. ಏನಾಗುತ್ತೆ ಅಂದರೆ ಒಂದೊಂದ್ಸರಿ ಇವಾಗ ನಮಗೆ ಬೇಡದೇ ಇರೋರು ಯಾರೋ ಬರ್ತಾರೆ, but we cannot avoid them, ಬಂದ್ಬಿಟ್ಟಿರ್ತಾರೆ ಎದುರುಗಡೆ. ನಾವು ಒಳಗೊಳಗಡೆ ಬೈಕೋತಾ ಇರ್ತೀವಿ ಅವ್ರ ಬಗ್ಗೆ, ಯಾಕಾದ್ರೂ ಬಂದ್ರು ಇವರು ಅಂತ. ಆದ್ರೂ ಹೊರಗಡೆಯಿಂದ ಏನ್ ಮಾಡ್ತೀವಿ, ಚೆನ್ನಾಗಿದ್ದೀರಾ ಅಂತ ನಕ್ಕೊಂಡು ಕೇಳ್ತೀವಿ. Many a times this happens ಅಲ್ವಾ. ತುಂಬಾ ನಾಟಕ ಮಾಡ್ತೀವಿ ನಾವು, ಅಂದ್ರೆ ಹೊರಗಡೆಯಿಂದ ಅವ್ರ ಬಗ್ಗೆ ನಮಗ್ ಬೇಕಾಗಿರಲ್ಲ, ಆದ್ರೂ ಕೂಡ ಅವ್ರೇನೋ ನಮಗ್ ತುಂಬಾ ಕ್ಲೋಸು ಅನ್ನೋರ್ ತರ ಅವ್ರನ್ನ ಕಷ್ಟ ಸುಖ ವಿಚಾರಿಸ್ಕೋತೀವಿ. ಸೊ ಇದೇನಾಯ್ತು, ತ್ರಿಕರಣ ಶುದ್ಧಿ ಅನ್ನೋದು ಹೊರಟೋಯ್ತು. ಅಂದ್ರೆ ಮನ್ಸಲ್ಲಿ ಅನ್ಕೋತಾ ಇರೋದೊಂದು, ಬಾಯಲ್ಲಿ ಬರ್ತಾ ಇರೋದು ಇನ್ನೊಂದು, ಆಕ್ಷನ್ ಮಾಡೋದು ಮತ್ತೇನೇನೋ. ಸೊ ಈ ತರ ಇದ್ದಾಗ ಅದು ಏನಾಗುತ್ತೆ ಅಂದ್ರೆ ನಮ್ಮ ಹೆಲ್ತ್ ಮೇಲೆ ಪರಿಣಾಮ ಬೀರೋದಕ್ಕೆ ಶುರುವಾಗುತ್ತೆ. ಹಾಗನ್ಬಿಟ್ಟು ಯಾರೋ ನಮಗ್ ಬೇಡದೇ ಇರೋರು ಬಂದ್ರು ಅವ್ರಿಗೆ ಹಿಡ್ಕೊಂಡು ಬೈಯೋದು ಅಂತಲ್ಲ.
ನಾವು ಆ ರೀತಿ ನಮಗೆ ಬೇಡದೇ ಇರೋರು ಅಂತಾನೆ ನಾವು ಯೋಚನೆ ಮಾಡಬಾರ್ದು. Why? Because ನಾನು ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟೆ ಅಜಾದಿ ವರ್ಣ ನಿಯಾಮಕ ಭಗವಂತನ ರೂಪಗಳು. ನನ್ನ ಬಾಡಿ ಪಾರ್ಟ್ಸಲ್ಲಿ ಭಗವಂತ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ತಗೊಂಡಿದ್ದಾನೆ ಅಂದರೆ ಬೇರೆಯವ್ರ ಬಾಡಿ ಪಾರ್ಟ್ಸಲ್ಲಿ ಇಲ್ದಂಗೆ ಹೋಗ್ತಾನ? ಅಲ್ಲೂ ಇರ್ತಾನೆ. ಸೊ ನಾವು ಬೇರೆಯವ್ರನ್ನ ನೋಡಿದಾಗ ಏನು ಮಾಡಬೇಕು? ಸೋ ಟೈನಿ ಇದೆ ಆ ಜೀವ, 1/1000th portion ಅದು. ಆ tip of the hair of the ಹಾರ್ಸ್ದು ಒಂದು ಹೇರ್ ಅಷ್ಟೇನೆ, ಅದ್ರ ಟೇಲ್ದು ಒಂದು ಹೇರು. ಆ ರೀತಿ ಜೀವದ ಸೈಜ್ ಇರಬೇಕಾದ್ರೆ he is not independent of doing anything by his own. So ಎಲ್ಲ ಭಗವಂತ ಅವನ ಕರ್ಮಕ್ಕೆ ಪ್ರಕಾರವಾಗಿ ಮಾಡಿಸ್ತಾ ಇದ್ದಾನೆ ಅಂದರೆ you have to respect not the person in front of you, but the person ಯಾರು ಭಗವಂತ ಒಳಗಡೆ ಕೂತಿದಾನಲ್ಲ ಹೃದಯದಲ್ಲಿ, ಅವನಿಗೆ ರೆಸ್ಪೆಕ್ಟ್ ಕೊಟ್ಕೊಂಡು ಏನು ಮಾಡಬೇಕು? ನೀವು ಒಳಗಡೆಯಿಂದನೂ ಅವ್ರ ಬಗ್ಗೆ ಒಳ್ಳೆ ಭಾವನೆನೇ ಇಡಬೇಕು, ಹೊರಗಡೆಯಿಂದ ಬಾಯಲ್ಲಿ ಕೂಡ ಅವ್ರ ಬಗ್ಗೆ ಒಳ್ಳೆಯದನ್ನೇ ಮಾತಾಡಬೇಕು. ಅದನ್ನ ಅವ್ರು ಹೇಳ್ತಾ ಇದ್ದಾರೆ. ಹೃದಯದಲ್ಲಿ ನೀನ್ ಬಂದು ನನ್ನ ಹಾರ್ಟಲ್ಲಿ ಕೂತ್ಕೊಂಡೆ ಅಂತಂದ್ರೆ, ಹೃದಯದಲ್ಲಿ ಸದನ, ಸದನ ಅಂದ್ರೆ ಮನೆ ಮಾಡ್ಕೊಂಡ್ಬಿಟ್ಟೆ ಅಂತಂದ್ರೆ ಆಗೇನಾಗತ್ತೆ? ಭಗವಂತ ದೋಷ ದೂರ, ಆಲ್ರೆಡಿ ಹೇಳಿದೆ, ಅವನ ಹತ್ರ ಫಾಲ್ಟ್ಲೆಸ್ ಅವನು, ಯಾವುದೇ ಒಂದೇ ಒಂದು ಸಿಂಗಲ್ ಫಾಲ್ಟ್ ಭಗವಂತನ ಹತ್ರ ಇಲ್ಲ. ಅವನೇ ಬಂದು ನನ್ನ ಹಾರ್ಟ್ ಒಳಗಡೆ ಕೂತ್ಕೊಂಡ ಅಂದ್ರೆ ನನ್ನಿಂದ ಫಾಲ್ಟ್ಗಳನ್ನ ಅಂದ್ರೆ ಮಿಸ್ಟೇಕ್ಸ್ಗಳನ್ನ ಕಮಿಟ್ ಮಾಡೋದಕ್ಕೆ ಬಿಡೋದಿಲ್ಲ, ನನ್ನಿಂದ ತಪ್ಪನ್ನ ಮಾಡಿಸಲ್ಲ ಭಗವಂತ. ಅದಕ್ಕೋಸ್ಕರ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂದ್ರೆ, ಆಲ್ the unwanted desires ಎಲ್ಲಿಂದ ರೂಟ್ ಆಗುತ್ತದು, ಆರಿಜಿನೇಟ್ ಎಲ್ಲಿಂದ ಆಗುತ್ತೆ? ಫ್ರಮ್ our mind ಅಥವಾ ಹಾರ್ಟ್. ಅಲ್ಲಿಂದ ಶುರುವಾಗುತ್ತೆ, ಡಿಸೈರ್ ಬರುತ್ತೆ, ನಾನು ಇದನ್ನ ಮಾಡಬೇಕು, ನಾನು ಗೇಮ್ಸ್ ಆಡಬೇಕು, ನಾನು ಮೂವಿ ನೋಡಬೇಕು, ನಾನು ಟೆಲಿವಿಷನಲ್ಲಿ ಬೇಡದೇ ಇರೋ ನಾನ್ಸೆನ್ಸ್ ಎಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡಬೇಕು. ಇದೆಲ್ಲ ಡಿಸೈರ್ ಎಲ್ಲಿಂದ ಬರುತ್ತೆ ಅಂದರೆ ಫ್ರಮ್ our heart ಅಥವಾ ಮೈಂಡಿಂದ ಬರುತ್ತೆ. ಅದನ್ನೇ ಕ್ಲೀನ್ ಮಾಡಿಬಿಟ್ರೆ, ಅದ್ರೊಳಗಡೆನೆ ಪ್ಯೂರೆಸ್ಟ್ ಆಫ್ the pure ಭಗವಂತನ ಕರ್ಕೊಂಬಂದು ನಾನು ಕೂಡಿಸ್ಕೊಂಡ್ಬಿಟ್ರೆ ಆಟೋಮ್ಯಾಟಿಕಲಿ ನನ್ನ ಥಿಂಕಿಂಗ್ ಪ್ರೋಸೆಸ್ ಅನ್ನೋದು ಏನಾಗುತ್ತೆ, ಅದು ಪ್ಯೂರ್ ಆಗುತ್ತೆ, ಶುದ್ಧ ಆಗುತ್ತೆ. ಅದಕ್ಕೇನೆ ಇವ್ರೇನಂತ ಇದ್ದಾರೆ, ಮದನನಯ್ಯ, ಅಯ್ಯೋ ನೀನ್ ಯಾರು ನೀನು, you are the father of Manmatha. So ನಿನ್ನನ್ನು ಯಾವಾಗಲೂ ಗ್ಲೋರಿಫೈ ಮಾಡೋರ್ ಥರ ನನ್ನ ಬಾಯಲ್ಲಿ ನಿನ್ನ ಗ್ಲೋರಿಫಿಕೇಶನ್ ನಡೀತಾ ಇರಲಿ. When it is possible, when you come and reside in my heart, ನನ್ನ ಹೃದಯದಲ್ಲಿ ಬಂದು ಕೂತ್ಬಿಡು ನೀನು, ಆಗ ಏನಾಗುತ್ತೆ ಅಂದರೆ ನಾನು ನಿನ್ನ ಬಗ್ಗೆನೇ ಮಾತಾಡ್ತಾ ಇರ್ತೀನಿ ಅಂತ. ಶ್ರೀ ಅಂದರೆ ಏನಂತ ಹೇಳಿದ್ದೀನಿ ನಾನು? ಶ್ರೀ ಅಂದರೆ ಯಾರು ಅಂತ ಹೇಳಿದ್ದೀನಿ? ಶ್ರೀ ಯಾರು? ಶ್ರೀ ಲಕ್ಷ್ಮೀದೇವಿ. ಶ್ರೀ ಅಂದರೆ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿ, ಶ್ರೀ ಅಂದರೆ ಲಕ್ಷ್ಮೀ, ಧರ ಅಂದರೆ ಧಾರಣೆ ಮಾಡ್ದೋನು, ಅಂದರೆ ರಿಟೆನ್ಷನ್ ಮಾಡ್ದೋನು, ಅಂದರೆ one who holds, one who retains ಅಂಥವನನ್ನ ಶ್ರೀಧರ ಅಂತ ಕರಿತೀವಿ. ಅದಕ್ಕೆ ಲಕ್ಷ್ಮೀದೇವಿನೇ ನೀನು ಇಟ್ಕೊಂಡಿದ್ಯಂತೆ ಎದೆಲಿ. ಅದಕ್ಕೆ ವಕ್ಷ ಅಂದರೆ ಹೃದಯ ಅಂತ, ಎದೆ. ವಕ್ಷಸ್ಥಲ ಅಂದರೆ Have you ever observed, ಗೋವಿಂದನ ಹತ್ರ ಹೋದಾಗ ಅಷ್ಟು ಸೆಕೆಂಡ್ಸೇ ಕೊಡಲ್ಲ ಅವ್ರಿಗೆ ನಮಗೆ ನೋಡೋದಕ್ಕೆ. ಬೇರೆ ಯಾವ್ದಾದ್ರೂ ಗೋವಿಂದನ ದೇವಸ್ಥಾನಕ್ಕೆ ಹೋದಾಗ ನೋಡಿ ನೀವು, ಗೋವಿಂದನ ಎದೆ ಇರುತ್ತಲ್ವಾ, ಚೆಸ್ಟ್, ಆ ಚೆಸ್ಟ್ ಪಾರ್ಟ್ ಅಲ್ಲಿ ಶ್ರೀದೇವಿ ಮತ್ತೆ ಭೂದೇವಿನ ಇಟ್ಟಿರ್ತಾರೆ. ಸೊ ಇದ್ರಲ್ಲಿ ಲಕ್ಷ್ಮಿ ಯಾವಾಗ ನೋಡಿದ್ರು ಭಗವಂತನ ಚೆಸ್ಟ್ ಅಲ್ಲಿ ಇರ್ತಾಳ ಅವಳು, ಆಯ್ತಾ? ಸೊ ನಾವಿವಾಗ ಏನ್ ಮಾಡ್ತಾ ಇದೀವಿ, ಭಗವಂತನ ಬಂದು ನನ್ನ ಚೆಸ್ಟ್ ಅಲ್ಲಿ ಇರು ಅಂತ ಕರಿತಾ ಇದೀನಿ, ಹಾರ್ಟ್ ಅಲ್ಲಿ. ಭಗವಂತ ಬರ್ಬೇಕಾದ್ರೆ ಏನ್ ಮಾಡ್ತಾನೆ, ಲಕ್ಷ್ಮಿನೂ ಕರ್ಕೊಂಡ್ ಬರ್ತಾನೆ. ಸೊ ಲಕ್ಷ್ಮಿ ಏನಕ್ಕೆ ಅಂದ್ರೆ ಅಭಿಮಾನಿ. ಎಲ್ಲ ಈ ರೀತಿ ಶಾಸ್ತ್ರ ಏನ್ ಡಿಸ್ಕಸ್ ಮಾಡ್ತಾ ಇದೀವಲ್ಲ, ಈ ಸ್ಪಿರಿಚುವಲ್ ನಾಲೆಡ್ಜು, ಅದಕ್ಕೆ ಲಕ್ಷ್ಮಿ is the ಅಭಿಮಾನಿ ದೇವತೆ. ಹಾಗಾಗಿ ಅವಳೇ ಬಂದ್ಬಿಟ್ಲು ಅಂದ್ರೆ, ಭಗವಂತನೂ ಬಂದ ಲಕ್ಷ್ಮಿನೂ ಬಂದ್ರು ಅಂತಂದ್ರೆ ಅವಾಗ ಏನಾಗುತ್ತೆ, ನನಗೆ ಆನಂದನೋ ಆನಂದ. ಭಗವಂತನ ಜೊತೆ ಬೇರೆ ಬೇರೆ ಏನೇನೋ ಥಿಂಕಿಂಗ್ ಮಾಡೋ ಬದಲು ಭಗವಂತನ ಬಗ್ಗೆ ಮಾತಾಡುವಂತ ಪ್ರೇರಣೆ ನನಗೆ ಬರುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ the 10th stanza, ಹುಸಿಯ ನಾಡಿ. ಹುಸಿ ಅಂದ್ರೆ ಅನ್ಟ್ರೂತ್ ಅಂತ, ಅಂದ್ರೆ ಸುಳ್ಳು, ಸುಳ್ಳು ಹೇಳ್ತಾ ಇರೋದು. ಹುಸಿಯನ್ ಆಡಿ, ಆಡಿ ಅಂದ್ರೆ ಹೇಳೋದು ಅಂತ. ಯಾವಾಗ್ಲೂ ನಾವೇನ್ ಮಾಡ್ತಿರ್ತೀವಿ ಗೊತ್ತಾ, ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀವಿ, ಹೌದೋ ಇಲ್ಲ? ಸುಳ್ಳು ಹೇಳೋದೇ ಇಲ್ವಾ? ಯಾರಪ್ಪ ಸತ್ಯ ಹರಿಶ್ಚಂದ್ರರು? ಸುಳ್ಳು ಹೇಳ್ತೀರಾ ಇಲ್ವಾ? ಕೇಳಿಸ್ತಾ ಇದ್ದೀನಿ ನಾನು?
ಹೌದು ma'am.
Ma'am, ಸ್ವಲ್ಪ.
Sometimes.
I will tell sometime.
Sometimes, yes, but sometimes also at least we will, right? So ಏನಾಗುತ್ತೆ ಅಂದ್ರೆ, ಇನ್ನ ಕಲಿಯುಗ, ಎಸ್ಪೆಷಲಿ ಇನ್ನ ಕಲಿಯುಗ, ಹುಸಿಯ ನಾಡಿ ಹೊಟ್ಟೆ ಹೊರೆವ. ಹೊಟ್ಟೆ ಅಂದ್ರೆ ಅವರ್ ಬೆಲ್ಲಿ. ನಾವ್ ಏನೋ ಒಟ್ನಲ್ಲಿ ನಮ್ಗೆ ಹೊಟ್ಟೆ ತುಂಬಬೇಕು, ದುಡ್ಡು ಬೇಕು ಅಂದ್ರೆ ಏನ್ ಮಾಡ್ತೀವಿ, ಏನಾದ್ರೂ ಒಂದು ಸುಳ್ಳುಗಳು ಹೇಳ್ತಾನೇ ಇರ್ತೀವಿ. Say for example, if you go to a grocery store, ಅಲ್ಲೆಲ್ಲಾದ್ರೂ ಹೋಗಿ ನೀವು ಯಾವ್ದಾದ್ರೂ ಒಂದು ರೈಸನ್ನ ಇದು ಚೆನ್ನಾಗಿದ್ಯಾ ಅಂತ ಕೇಳಿ, ಅದು ಚೆನ್ನಾಗಿರುತ್ತೋ ಚೆನ್ನಾಗಿರೋಲ್ವೋ, ಶಾಪ್ ಕೀಪರ್ ಏನಂತಾರೆ, ಫಸ್ಟ್ ಕ್ಲಾಸ್ ಕ್ವಾಲಿಟಿ ಮೇಡಮ್, ಇದ್ರಕ್ಕಿಂತ ಹೈಯೆಸ್ಟ್ ಕ್ವಾಲಿಟಿ ಇಲ್ವೇ ಇಲ್ಲ, ಸೊ ಇದನ್ನ ತಗೊಳ್ಳಿ ನೀವು, ಟ್ರೈ ಮಾಡಿ ಅಂತ ಹೇಳ್ತಾರೆ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ ಮಕ್ಕಳ, ಮಾತಾಡಿಸ್ದಾಗ ಮಾತ್ರ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಶಾಪ್ ಕೀಪರು ತುಂಬಾ ಚೆನ್ನಾಗಿದೆ ಇದು, ಕ್ವಾಲಿಟಿ ಚೆನ್ನಾಗಿದೆ, ತಗೊಂಡೋಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅಥವಾ ಎನಿ ಫ್ರೂಟ್ ವೆಂಡರ್ ಹತ್ರ ಹೋಗಿ ನೀವು, ಆ ಫ್ರೂಟ್ ವೆಂಡರು ಕೂಡ ಏನ್ ಮಾಡ್ತಾರೆ, ಇಲ್ಲ ಈ ಫ್ರೂಟ್ ತುಂಬಾ ಚೆನ್ನಾಗಿದೆ, ಈಗ ತಾನೇ ಫ್ರೆಶ್ ಆಗಿದೆ ಅಂತ ಹೇಳ್ತಾರೆ. But most of the time ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವ್ರಿಗೆ ವ್ಯಾಪಾರ ಆಗ್ಬೇಕಲ್ವಾ, ಅವ್ರು ಸುಳ್ಳು ಹೇಳ್ತಾ ಇರ್ತಾರೆ ನಮ್ಮ ಹತ್ರ. ಅದೇ ರೀತಿ ನಾವು ಕೂಡ ಏನ್ ಮಾಡ್ತಾ ಇರ್ತೀವಿ, ತುಂಬಾ ಸುಳ್ಳುಗಳೆಲ್ಲ ಹೇಳ್ತಾ ಇರ್ತೀವಿ. ಅದನ್ನ ಏನಕ್ಕೆ ಹೇಳ್ತಾ ಇರ್ತೀವಿ ಅಂದ್ರೆ ಹೊಟ್ಟೆ ಹೊರೆಯೋದಕ್ಕೋಸ್ಕರ. ಅಂದ್ರೆ ನಾವು ಬದುಕಬೇಕು, ನಾನು ಏನೋ ಕೆಲಸ ಮಾಡಬೇಕು, ಅದಕ್ಕೆ ಯಾರಿಗಾದ್ರೂ ಸುಳ್ಳು ಹೇಳಾದ್ರೂ let me achieve, ನನಗೆ ದುಡ್ಡು ಬಂದ್ಬಿಡ್ಲಿ ಅನ್ನೋ ರೀತಿ ನಾವು ಮಾಡ್ತಾ ಇದೀವಿ. ಅದಕ್ಕೆ ಏನೆಲ್ಲ ಆಕ್ಟಿಂಗ್ ಮಾಡ್ತೀವಿ ಅಂದ್ರೆ, ಹೊರಗಡೆಯಿಂದ for example with respect to the spirituality ಆಗಿರ್ಬೋದು, ದೊಡ್ಡ ದೊಡ್ಡ ತಿಲಕಗಳನ್ನ ಹಾಕೋಬೋದು, ನಾಮಗಳನ್ನ ಹಾಕೊಬೋದು, ಎಲ್ಲ ಕಡೆ ಮೈಯೆಲ್ಲ ಮುದ್ರೆಗಳನ್ನ ಒತ್ಕೋಬೋದು, ದೊಡ್ಡ ದೊಡ್ಡ ತುಳಸಿ ಸರಗಳನ್ನೆಲ್ಲ ಹಾಕೊಂಡ್ಬಿಡ್ಬೋದು, ಆಯ್ತಾ? ಒಳ್ಳೊಳ್ಳೆ ಟ್ರೆಡಿಷ್ನಲ್ ಡ್ರೆಸ್ಗಳನ್ನೆಲ್ಲ ಹಾಕೊಂಡ್ಬಿಡ್ಬೋದು. ನೋಡಿದ್ರೆ ಜನಕ್ಕೆ ಶಾಕ್ ಆಗ್ಬಿಡ್ಬೇಕು, ಇಂಥ ದೊಡ್ಡ ಭಕ್ತರ ಇವರು ಅಂತ. ಆದ್ರೆ ಅವ್ರ ಒಳಗಡೆಯಿಂದ ಥಿಂಕಿಂಗೇ ಬೇರೆ ಇರುತ್ತೆ. ಯಾರಿಗೋ ಯಾಮಾರ್ಸೋದಕ್ಕೆ ಅಂದ್ಬಿಟ್ಟು ಅವ್ರು ಭಕ್ತರ ವೇಷ ಹಾಕಿರ್ತಾರೆ ಹೊರತು ನಿಜವಾಗ್ಲೂ ಅವರು ಭಕ್ತರಾಗಿರಲ್ಲ. ಸೊ ಆ ರೀತಿ ಏನಾಗ್ತಾ ಇದೆ, ಉದರ ನಿಮಿತ್ತಂ ಬಹುಕೃತ ವೇಷಂ. ಉದರ ಅಂದ್ರೆ ಹೊಟ್ಟೆ, ಆ ಹೊಟ್ಟೆ ತುಂಬಿಸೋದಕ್ಕೋಸ್ಕರ ಏನ್ ಮಾಡ್ತೀನಿ, ಬಹುಕೃತ ವೇಷಂ ಅಂದ್ರೆ ವೆರೈಟಿ ಆಫ್ ಆಗಿರುವಂತ ವೇಷಗಳನ್ನ ಹಾಕಿ ಹಾಕಿ ನಾನು ಏನ್ ಮಾಡ್ತಾ ಇದ್ದೀನಿ, ಯಾಮಾರಿಸ್ತಾ ಇದ್ದೀನಿ ಜನಗಳನ್ನ. ಸೊ ಈ ರೀತಿ ಮಾಡುವಂಥದ್ದು ನನಗೆ ತಪ್ಪು, ಇದನ್ನ ನಾನು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಏನ್ ಮಾಡ್ಬೇಕು ನೀನು, ಈ ರೀತಿ ಸುಳ್ಳು ಹೇಳಬಾರ್ದು ಜನಗಳಿಗೆ, ಮೋಸ ಮಾಡೋದು, ಸುಳ್ಳು ಹೇಳೋ ಅಂತ ಬುದ್ಧಿ, ಸುಳ್ಳು ಹೇಳೋ ಅಂತ ಬುದ್ಧಿ ನನ್ನನ್ನು ಕಡಿಮೆ ಮಾಡು. ಅಮ್ಮ ಎಲ್ಲ ಏನಂತಾರೆ, ಮೊಬೈಲ್ ಇಟ್ಕೊಂಡಿರ್ತೀರಾ, ಏನ್ ನೋಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ನೀವು ಗೇಮ್ಸ್ ಆಡ್ತಾ ಇರ್ತೀರಾ, ಆಡ್ತಾ ಇಲ್ಲ ಅಂತ ಸುಳ್ಳು ಹೇಳೋದು. ಟಿವಿ ನೋಡ್ತಾ ಇರ್ತೀರಾ, ಯಾವುದೋ ನಾನ್ ಸೆನ್ಸು, ಇಲ್ಲ ನಾನು ನೋಡ್ತಾ ಇಲ್ಲ ಅಂತ ಸುಳ್ಳು ಹೇಳೋದು, ಅಥವಾ ಏನೋ ಒಂದು etcetera etcetera. So I am just giving an example. ತುಂಬ ಬ್ರಾಡ್ ಇದು ಯಾವ ಥರ ಸುಳ್ಳು ಹೇಳ್ತೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಓಕೆ, ಸೊ ನೀವೇ ಅದನ್ನು ಹೇಳಬೇಕು ಹೊರತು ನಾನು ಹೇಳೋದಕ್ಕೆ I am not capable of that. ಆ ರೀತಿ ದೊಡ್ಡವ್ರಿಗೆ ಸುಳ್ಳು ಹೇಳೋದು, ಒಳ್ಳೆ ಮಕ್ಕಳ ಥರ ಪೋಸ್ ಕೊಡೋದು, ಆಮೇಲೆ ನೋಡಿದ್ರೆ ಸುಳ್ಳು ಇನ್ನೇನೋ ಹೇಳ್ತಾ ಇರೋದು, ಆ ಥರ ಎಲ್ಲ ಮಾಡಲ್ಲ, ಮಾಡಬಾರ್ದು. ಆ ಥರ ಮಾಡದೇ ಇರೋರ್ ಥರ ನೋಡ್ಕೋಬೇಕಾಗಿರೋದು ಯಾರು? ಭಗವಂತ ನೀನೇ. ಅದಕ್ಕೆ ಅವನಿಗಿಲ್ಲಿ ಏನು ವಿಶೇಷಣ ಕೊಟ್ಟಿದ್ದಾರೆ ಅಂದ್ರೆ ಹೃಷಿಕೇಶ. ಹೃಷಿಕ ಅಂದ್ರೆ ಇಂದ್ರಿಯಗಳು, ಸೆನ್ಸಸ್. ಹೃಷಿಕ ಈ ಸೆನ್ಸಸ್. ಈಶಾ ಅಂದ್ರೆ one who is the owner of our senses. So ನೀನ್ ಓನರಪ್ಪ ನನ್ನ ಸೆನ್ಸ್ಗಳಿಗೆ, ಅದಕ್ಕೋಸ್ಕರ ನೀನೇನ್ ಮಾಡು, ನೀನೇ ಓನರ್ಶಿಪ್ ತಗೊಂಡ್ಬಿಡಲ್ಲ, ನಾನು ಫಾಲ್ಸ್ ಓನರ್ಶಿಪ್ ತಗೋತಾ ಇದ್ದೀನಿ, I am the owner for my senses ಅಂದ್ಬಿಟ್ಟು ನಾನು ಹುಚ್ಚುರ್ ಥರ ನನ್ನ ಇಷ್ಟ ಬಂದಂಗೆ ಏನೇನೋ ಆಟ ಆಡ್ತಾ ಇದ್ದೀನಿ ನನ್ನ ಸೆನ್ಸ್ಗಳನ್ನ ಇಟ್ಕೊಂಡು. ನೋಡಬಾರದು ನೋಡೋದು, ಕೇಳಬಾರದು ಕೇಳೋದು, ತಿನ್ನಬಾರದು ತಿನ್ನೋದು, ಇದೆಲ್ಲ ಏನಾಗ್ತಾ ಇದೆ ಅಂದರೆ I have taken the responsibility or ownership of my senses, but actual owner ಯಾರು? ಭಗವಂತ. ಅದಕ್ಕೆ ಅವನು ಹೃಷಿಕೇಶ. ಹೃಷಿಕ ಸೆನ್ಸಸ್, ಇಂದ್ರಿಯಗಳು, ಈಶಾ ಅಂದ್ರೆ ಒಡೆಯ, ಅಂದ್ರೆ ಓನರ್. ಸೊ ಹಾಗಾಗಿ ನೀನು ನನ್ನ ರೆಗ್ಯುಲೇಟರ್, ಕಂಟ್ರೋಲರ್, ಮೋಟಿವೇಟರ್ ಅವನೇ ಈಶಾ ಅಂದ್ರೆ. ಅದಕ್ಕೆ ನೀನೇನ್ ಮಾಡಬೇಕು, ಆಕ್ಚುಲ್ ಆಗಿ ಓನರ್ಶಿಪ್ ನೀನೇ ತಗೊಂಬಿಡಪ್ಪ ತಂದೆ. ಅದಕ್ಕೆ ಯಾಕಂದ್ರೆ so when we leave our body, ಏನೇನು ಇದೆಯಲ್ಲ ನಮ್ಮ ಸೆನ್ಸಸ್ಸು, ಅಂದ್ರೆ 5 ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಇದನ್ನೆಲ್ಲ ಈ ಸಟಲ್ ಸೆನ್ಸಸ್ನೆಲ್ಲ ಭಗವಂತ will take out from our body ಅಂತೆ, and he will place it in our next body. ಆ ರೀತಿ. ಅಥವಾ ನಾನು ಈ ಬಾಡಿಲಿ ಇವಾಗ ಇನ್ನ ಬರ್ತಾ ಇದ್ದೆ ಅಂದ್ರೆ, ಪುಟಾಣಿ ಮಗುವಾಗಿ ಅಮ್ಮನ ಹೊಟ್ಟೆಲಿದ್ದೆ ಅಂದ್ರೆ, ನನ್ನ ಪ್ರೀವಿಯಸ್ ಬಾಡಿ ಏನಿರುತ್ತಲ್ಲ ಅದರಿಂದ ಸೆನ್ಸ್ಗಳನ್ನೆಲ್ಲ ತಗೊಂಡ್ಬಿಟ್ಟು ನನ್ನ ಪ್ರೆಸೆಂಟ್ ಬಾಡಿಲಿ ಇಟ್ಟಿದ್ದಾನೆ ಭಗವಂತ. ಸೊ ಹಾಗಾಗಿ ನನ್ನ ಸೆನ್ಸ್ ಆರ್ಗನ್ಸ್ನೆಲ್ಲ ಟ್ರಾನ್ಸ್ಫರ್ ಮಾಡೋನು from one life to another life ಭಗವಂತ. ಸೊ ಹಾಗಾಗಿ ನೀನು ಮಾಡೋನಲ್ವಾ ಇದನ್ನೆಲ್ಲ, ನನಗೆ ಹಂಗಾರೆ ಸರಿಯಾಗಿರೋ ಸೆನ್ಸ್ ಕೊಡಪ್ಪ ಹೋಗ್ಲಿ, ಯಾಕೆ ನಾನು ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡೋರ ಥರ ಸೆನ್ಸ್ ಬರ್ಬೇಕು ನನಗೆ, ನೀನೇ ನನಗೆ ಕರೆಕ್ಟಾಗಿರುವಂಥ ಸೆನ್ಸ್ಗಳನ್ನ ನನಗೆ ಕೊಟ್ಬಿಡು. ಆವಾಗ ಎಲ್ಲಾನು ನಿನ್ನ ಕಂಟ್ರೋಲಲ್ಲಿರುತ್ತೆ, ಯಾಕಂದರೆ ನೀನೇ ಅದನ್ನು ರೆಗ್ಯುಲೇಟ್ ಮಾಡೋನು, ನೀನೇ ಮೋಟಿವೇಟ್ ಮಾಡೋನು, ನೀನೇ ಕಂಟ್ರೋಲ್ ಮಾಡುವಂಥವನು. ನೆಕ್ಸ್ಟ್ ಏನು ಮಾಡ್ತೀಯಾ, ಇಷ್ಟೆಲ್ಲ ಮಾಡಿಬಿಟ್ಟು ನೀನೇ ಅದನ್ನು ಟೇಕ್ ಅವೇ ಮಾಡುವಂಥವನು, ನೀನೇನೆ ಅದನ್ನು ನೆಕ್ಸ್ಟ್ ಬಾಡಿಗೆ ಹಾಕೋದಕ್ಕೆ. ಹಾಗಾಗಿ ಎಲ್ಲ ಕಂಟ್ರೋಲ್ ನಿನ್ನತ್ರ ಇರೋದ್ರಿಂದ ನೀನೇನು ಮಾಡಬೇಕು, ಯಾವತ್ತು ನೋಡಿದ್ರು ಭಗವಂತ ಸುಖ ಸ್ವರೂಪಿ, ಅವನಿಗೆ ದುಃಖ ಅನ್ನೋದೇ ಇಲ್ಲ. He is always happy, ಭಗವಂತ is always ಸಚ್ಚಿತ್ ಆನಂದ. ಅದಕ್ಕೋಸ್ಕರ ನೀನು ಹೃಷಿಕೇಶ. ಅದಕ್ಕೆ ನನ್ನ ಸೆನ್ಸ್ ಆರ್ಗನ್ಸ್ ಎಲ್ಲ ನಿನ್ನ ಕಂಟ್ರೋಲಲ್ಲಿ ಇತ್ತು ಅಂತಂದರೆ ಆಲ್ವೇಸ್ ನೀನು ಹೆಂಗೆ ಹ್ಯಾಪಿ ಆಗಿದೆಯೋ, ನೀನು ಹೆಂಗೆ ಫಾಲ್ಟ್ಲೆಸ್ ಆಗಿದೆಯೋ ಆ ರೀತಿ ನನ್ನನ್ನು ಖುಷಿಯಾಗಿಡೋಕ್ಕೆ ಸಾಧ್ಯ. ನನಗೂ ಯಾವುದೇ ಕೆಟ್ಟ ಆಲೋಚನೆಗಳು ಬರೋದು ಅಥವಾ ಕೆಟ್ಟ ವಿಚಾರಗಳಲ್ಲಿ ತಲೆ ಓಡೋವಂಥದ್ದನ್ನು ಮಾಡದೇ ಇರೋರ ಥರ ನೋಡೋದಕ್ಕೆ I am not independent, ನನ್ನ ಕೈಯಿಂದ ಸಾಧ್ಯನೇ ಇಲ್ಲ ಅದು. But you can do that. ಅದಕ್ಕೆ I am taking shelter unto you ಅಂತ ಹೇಳಿ ಏನು ಹೇಳ್ತಾ ಇದ್ದಾರೆ. ಫಸ್ಟ್ ಒನ್ ಈ ಶ್ರೀಧರ, ಓ ಲಕ್ಷ್ಮಿಗೆ ನೀನು ಕೊಟ್ಟಿದ್ಯಂತೆ ಜಾಗನ ಎದೆಲಿ, ಸೊ ನಾನು ಕೊಡೋಕ್ಕಾಗಲ್ವಾ ನೀನು, ನೀನೇ ಬಂದ್ಬಿಡು ನನ್ನ ಹಾರ್ಟಲ್ಲಿ ಅಂತ ಶ್ರೀಧರನ್ ಕರೀತಾ ಇದ್ದೀವಿ. ಹೃಷಿಕೇಶ ಅಂದರೆ Hrishika senses, Isha one who is the motivator, controller, regulator. ನೀನು ನನ್ನೆಲ್ಲ ಸೆನ್ಸ್ಗಳ್ನು ನೀನೇ ತಗೊಂಡ್ಬಿಡಪ್ಪ ಕಂಟ್ರೋಲ್ ಮಾಡೋದಕ್ಕೆ, ನಾನು ಕ್ಲೈಮಿಂಗ್ the falls ownership, ನೀನು ತಗೊಂಡ್ಬಿಟ್ಟು like make me as a faultless person ಆಗಿ ಮಾಡು ನನ್ನ ಅಂತ ನಾವು ಭಗವಂತನ ಇಲ್ಲಿ ಕೇಳ್ಕೊತಾ ಇದ್ದೀವಿ. This is the 9th and 10th stanza of Isha Ninna Charana Bhajane. Okay, tomorrow I will decide whether to take up this or any other topic. Okay, Shrikrishna Arpana Mastu.